ಶ್ರೀ ಗುರುಗಣಪತಿಭ್ಯಾಂ ನಮಃ. ಆ ನಿಜವಾಗಿ ಕರುಣಿಸು ವರಗಳ ಪ್ರಭುವೇ. ಶ್ರೀ ಗುರುಗಣಪತಿಭ್ಯಾಂ ನಮಃ. ಆ ನಿಜವಾಗಿ ಕರು ಶರವಸಿಂಜಿನಿಯಿಂದ ತೆಗೆಯಿರಿ ನೀವು, ಶರವ ಶಿಂಜಿನಿಯಿಂದ ತೆಗೆಯಿರಿ ನೀವೇನೇ.
ನೀವು
ಚರಣಕ್ಕೆ ನಮಿಸುತ್ತ ಭರತ ಧರಣಿ ಪಾತ್ಮಜ ಧರ್ಮಾಂಗದನು ಸಂತೋಷದಿ ಸುರಮುನಿಗೆರಗಿ ಬೇಡಿದನು.
ಅಯ್ಯ, ಹಾಗಾಗಿ ಹೂಡಿದಂತ ಶರವನ್ನ ಶಿಂಜಿನಿಯಿಂದ ತೆಗೆಯಬೇಕು ನೀವಿಬ್ರು.
ಸ್ವಾಮಿ, ಮತ್ತೆ ಮಾತಿಲ್ಲ.
ಹಾ ಹಾ,
ನೀವು ಹೇಳಿದ ಮೇಲೆ ಏನೋ ಒಂದು ಅರ್ಥ ಉಂಟು.
ಹೌದಾ?
ಸರಿ, ತೆಗೆದಿದ್ದೇವೆ.
ಹಾ ಹಾ ಹಾ, ಏನು?
ಆದರೆ ಈಗ ನಿಮ್ಮಲ್ಲಿ ಕೇಳ್ತೇನೆ, ಯುದ್ಧವನ್ನು ನಿಲ್ಲಿಸಬೇಕು.
ಹಾ
ನಾನು ನಿಲ್ಲಿಸುವುದಕ್ಕೆ ಸಿದ್ಧನಿದ್ದೇನೆ.
ಹಾ
ಹುಡುಗ ಸುಮ್ಮನೆ ಬಿಡಲಿಕ್ಕಿಲ್ಲ.
ಹಾ ಹಾ
ಕಪ್ಪಗಾಣಿಕೆಯನ್ನು ಪಡೆದೇ ಹೋಗಬೇಕೆಂಬಂತ ಹಠದಲ್ಲಿಯೇ ಇದ್ದಾನೆ ಹುಡುಗ. ಆದರೆ ನಾನು ಕಪ್ಪಗಾಣಿಕೆ ಕೊಡುವುದು ಸರಿಯಾಗ್ತದೋ ಹೇಳಿ?
ಹಾ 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 ಹಾ,
ಇದಕ್ಕೆ ಏನು ಪರ್ಯಾಯ ವ್ಯವಸ್ಥೆ?
ಪರಿಹಾರ ಉಂಟು ಅದಕ್ಕೊಂದು.
ಶಶಿಕುಲೇಂದ್ರನೇ ಭರತ ಸುಗುಣ ಸಾಂದ್ರನೇ, ಶಶಿಕುಲೇಂದ್ರನೇ ಭರತ ಸುಗುಣ ಸಾಂದ್ರನೇ, ಬಿಸಜನಾಮನ ಕರುಣಾರಸದ ಭಕ್ತನ ನಿನ್ನ ಸುತೆಯರ ಮನ್ನಿಸೈವರ, ನಿನ್ನ ಸುತೆಯರ ಮನ್ನಿಸೈವರ, ಚೆನ್ನವಾಗಿದೆ ಕಾರ್ಯವನ್ನು ಗೈಯುವುದೇ.
ಪಡೆದುಕೊಂಡು ಹೊರತು ಅವ ಹೋಗುವುದಿಲ್ಲ.
ಹಾ,
ಹಾಗಂತ ಕಪ್ಪ ಕಾಣಿಕೆಯನ್ನ ಕೊಡ್ಲಿಕ್ಕೆ ನೀ ಸಿದ್ಧ ಇಲ್ಲ.
ನನ್ನ ಮನಸ್ಸು ಒಡಂಬಡುವುದಿಲ್ಲ.
ಹಾ, ಹಾಗಿದ್ರೆ ನಿಮ್ಮಲ್ಲಿ ಸಂಬಂಧ ಅನ್ನುವುದಾದ್ರೆ ಹೇಗೆ?
ಹ್ಮ್ ಹ್ಮ್
ಸಂಬಂಧ
ಹೌದೌದು, ಯಾಕೆಂದ್ರೆ ಚಕ್ರವರ್ತಿಯಾದಂತ ನಿನಗೆ ಯೋಗ್ಯನಾದ ಅಳಿಯ ಸಿಗಬೇಕು ಅಂತಾದ್ರೆ ಅಷ್ಟು ಸುಲಭದ ಕಾರ್ಯ ಅಲ್ಲ ಅವನನ್ನು ಶೋಧಿಸುವುದು.
ಹ್ಮ್ ಹ್ಮ್
ಕಣ್ಣೆದುರಿಗಿರುವಂತ ಇವನಿಗೆ ನಿನ್ನ ಐವರು ಕುವರಿಯನ್ನ ಕೊಟ್ಟು ಕಳಿಸಿದೆ ಅಂತಾದ್ರೆ ಅವನು ಪಡೆದುಕೊಂಡಾಗಾಯಿತು, ನೀನು ಕೊಟ್ಟಾಗಾಯಿತು.
ಹ್ಮ್ ಒಳ್ಳೆ ಉಪಾಯ ಹೌದು ಸ್ವಾಮಿ.
ಹ
ನಿಮಗೆ ಮದುವೆ ಇಲ್ಲ, ಮಕ್ಕಳಿಲ್ಲ, ಹಾಗಂತ ನೀವು ಎಷ್ಟು ಜನರ ಮಕ್ಕಳ ಮದುವೆ ಮಾಡಿಸಿದ್ದೀರಿ ಅಂತ ಹೇಳುವುದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹೌದು,
ಸಕಾಲದಲ್ಲಿ ಬಂದು ಯೋಗ್ಯವಾದಂತಹ ಸೂಚನೆಯನ್ನು ಕೊಟ್ಟಿದ್ದೀರಿ.
ಆದೀತು
ಪ್ರಾಯಶಃ ಇದನ್ನು ಆತನು ಒಪ್ತಾನೆಂಬ ವಿಶ್ವಾಸ ಉಂಟು.
ಖಂಡಿತ ಸ್ವಾಮಿ.
ಮದುವೆಯ ಕಾಲದಲ್ಲಿ ತಾವು ಮತ್ತೊಮ್ಮೆ ಮಂತ್ರಾಕ್ಷತೆ ಹಾಕುವುದಕ್ಕೆ ಬರಬೇಕು.
ಆದೀತು.
ನಮೋ
ನಾರಾಯಣ ನಾರಾಯಣ.
ನಾರದರೆಂದುದನು ನಾರದರೆಂದುದನು ಕೇಳುತ್ತ ಧಾರುಣಿ ಬಾಲಕನು, ಕೇಳುತ್ತ ಧಾರುಣಿ ಬಾಲಕನು ವಾರಿಜನಾಭನ ಭಕುತನ ಅಪ್ಪುದ ಭೂರಿ ಸಂತೋಷದೊಳೆಂದನು ಕರುಣದಿ.
ಬಹಳ ಸಂತೋಷ ಆಯಿತು ಮಗು.
ಹೌದು
ನಾನೇ ಹೇಗೆ ಕೇಳುವುದು, ಬಹಳ ಕಷ್ಟ.
ಅಲ್ವಾ? ಹಾ
ನಾಲ್ವರು ಐವರು ಹೆಣ್ಣು ಮಕ್ಕಳು, ಆ ಹೆಣ್ಣು ಮಕ್ಕಳಿಗೆ ಯೋಗ್ಯ ವರನನ್ನು ಚಕ್ರವರ್ತಿಯಾದ ಅರಸುವುದು ಸುಲಭವ
ಹಾ ಅಲ್ಲ, ಚಕ್ರವರ್ತಿಗಳಿಗೆ ಸಮಾನರಾದವರು ಪ್ರಪಂಚದಲ್ಲಿ ಯಾರಿದ್ದಾರೆ ಮತ್ತೆ?
ಅಲ್ವಾ? ಮತ್ತೊಬ್ಬ ಚಕ್ರವರ್ತಿಯೇ ಬೇಕು.
ಹಾ
ಯೋಗ ಯೋಗವೋ ಎಂಬಂತೆ ಚಕ್ರವರ್ತಿಯ ಮಗ ನೀನಾಗಿ ಇಲ್ಲಿಯವರೆಗೆ ಬಂದಿದ್ದೀಯ.
ಹೌದು ಸ್ವಾಮಿ.
ಈಗ ಅರ್ಥವಾಗ್ತದೆ, ನೀನು ಬಂದದ್ದಲ್ಲ, ನನ್ನ ಯೋಗ ನಿನ್ನನ್ನು ಇಲ್ಲಿಯವರೆಗೆ ಕರೆತಂದಿದ್ದು.
ಹಾ ಹ್ಮ್ ದೊಡ್ಡ ಮಾತು.
ಹಾಗಾಗಿಯೇ ನಾರದರ ಮಾತು ಮನಸ್ಸಿಗೆ ಮುದವನ್ನುಂಟು ಮಾಡಿದೆ.
ಹ್ಮ್ ಹಾ ಹ್ಮ್
ಅವರ ಅಂಬೋಣದಂತೆ ನನ್ನ ಐವರು ಮಕ್ಕಳನ್ನು ನಿನಗೆ ಮದುವೆ ಮಾಡಿಕೊಡುವುದಕ್ಕೆ.
ಹಾ ಚಕ್ರವರ್ತಿಗಳೇ, ಉಪೇಕ್ಷೆ ಏನೂ ಅಲ್ಲ, ಒಂದು ಭಿನ್ನ.
ಹಾ ಮತ್ತೆ
ನಾಗಲೋಕಾದಿಗಳ ವಿಜಯವ ನಾಗಲೋಕಾದಿಗಳ ವಿಜಯವ ಬೇಗದೋಳ್ ಎಸಗೂಕ್ತಯೋಧ್ಯಗೆ ಸಾಗಿ ಬಾಹೆ ಪಿತೃವಚನದಂದದು ಆಗವರಿವೆ.
ನೀವು ನಿಮ್ಮ ಸಂಬಂಧಕ್ಕೆ ನನ್ನ ಸಮ್ಮತಿ ಇದೆ, ಆದರೆ ಈಗಲೇ ನಿಮ್ಮ ಕನ್ಯೆಯರನ್ನು ನಾನು ಪರಿಗ್ರಹಿಸುವುದಿಲ್ಲ.
ಹಾ ಮತ್ತೆ
ಕಾರಣ, ದಿಗ್ವಿಜಯಕ್ಕೆಂದು ಹೊರಟು ನಿಂತವನು ನಾನು.
ಹಾ
ಒಂದು ಕಾರ್ಯದಲ್ಲಿ ಕಾರ್ಯೋನ್ಮುಖನಾದವನು ಅರ್ಧದಲ್ಲಿ ಅದನ್ನು ನಿಲ್ಲಿಸಿ ಮತ್ತೊಂದು ಕಾರ್ಯ ಕೈಗೊಳ್ಳುವುದು ಯಾವತ್ತೂ ಸರಿಯಲ್ಲ.
ಹ್ಮ್ ಸರಿ ಸರಿ.
ಹಾಗಾಗಿ ದಿಗ್ವಿಜಯ, ದಿಕ್ಕು ಅಂದರೆ ಈ ದೇಶಕ್ಕೆ ಮಾತ್ರ ಸಂಬಂಧಪಟ್ಟದ್ದು, ಲೋಕ ಲೋಕಾಂತರಗಳ ವ್ಯವಹಾರ ಅದು.
ಹಾ ಹ್ಮ್ ಆಹಾ ಹೌದು
ನಿಮ್ಮ ಪ್ರಶಂಸೆಗೆ ನಾನು ಪಾತ್ರನಾದ ಮೇಲೆ, ನಿಮ್ಮನ್ನು ಮೆಚ್ಚಿಸಿದ ಮೇಲೆ ಇಡೀ ಭೂಮಂಡಲವನ್ನು ನಾನು ಗೆದ್ದ ಹಾಗಾಯಿತು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ನೇರವಾಗಿ ಪಾತಾಳವನ್ನು ಸೇರ್ತೇನೆ, ಅಲ್ಲಿ ನಾಗಲೋಕಾದಿಗಳಲ್ಲಿ ನನ್ನ ವಿಜಯವನ್ನು ಸಾಧಿಸ್ತೇನೆ.
ಹಾ ಹ್ಮ್ ಹ್ಮ್
ಅದಕ್ಕೆ ನಿಮ್ಮ ಆಶೀರ್ವಾದ ಜೊತೆಗೆ ಸೇನಾಬಲ ಬೇಕು.
ಖಂಡಿತ ಆಶೀರ್ವಾದ ಉಂಟು ಮಗು.
ಓ
ಜೊತೆಯಲ್ಲಿ ನಿನ್ನ ಬೆಂಬಲಕ್ಕಾಗಿ ನನ್ನ ಚತುರಂಗ ಸೇನೆಯನ್ನು ಕಳುಹಿಕೊಡ್ತೇನೆ.
ಹಾ ಹಾ
ದಿಗ್ವಿಜಯವನ್ನು ಪೂರೈಸಿ ನಿನ್ನ ತಂದೆಯವರ ಒಪ್ಪುಗೆಯನ್ನು ಪಡೆದು ಆಮೇಲೆ ವಿವಾಹವಾಗು.
ಹಾ ಹಾ ನಮೋ ನಮಃ.
ಶುಭವಾಗಲಿ.
ಮೂಷಿಕ ವಾಹನ ಮೋದಕ ಹಸ್ತ ಪಾಶಾಂಕುಶಧರ ಪರಮ ಪವಿತ್ರ ದೇವದೇವರ ದೇವ ದೇವನಲ್ಲ.